ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ಸುಮಲತಾ ಬಿಜೆಪಿಗೆ ಬಂದ್ರೆ ಮಂಡ್ಯದಿಂದ ಟಿಕೆಟ್ ಬಗ್ಗೆ ತೀರ್ಮಾನ ಯತ್ನಾಳ್. ಸುಮಲತಾ ಅವರ ಟಿಕೆಟ್ ಹಂಚಿಕೆ ವಿಷಯ ಹಾಗೂ ಕಾಂಗ್ರೆಸ್ ಶಾಸಕ ಉಮೇಶ್ ಜಾಧವ್ ರಾಜೀನಾಮೆ ವಿಚಾರವಾಗಿ ಮಾತನಾಡಿದ ಯತ್ನಾಳ್, ಜಾಧವ್ ರಾಜೀನಾಮೆಗೆ ಸ್ವಾಗತ ಮಾಡ್ತೇನೆ. ಕಲಬುರಗಿಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಜಾಧವ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ಹಂತ ಹಂತವಾಗಿ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಮನೆಗಳು ಖಾಲಿ ಆಗ್ತವೆ. ಜಾಧವ್ ಓಪನಿಂಗ್ ಮಾಡಿದ್ದಾರೆ, ಇನ್ನು ಸಮಾರೋಪ ಯಾವಾಗ ಆಗುತ್ತೆ ನೋಡೋಣ. ಬಿಜೆಪಿ ಸರ್ಕಾರ ರಚನೆ ಎಷ್ಟು ಬೇಕೋ ಅಷ್ಟು ಶಾಸಕರು ನಮ್ಮ ಜೊತೆಗೆ ಬರುತ್ತಾರೆ. ಸುಮಲತಾ ಬಿಜೆಪಿಗೆ ಬಂದ್ರೆ ಮಂಡ್ಯದಿಂದ ಟಿಕೆಟ್ ಕೊಡುವ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ. ದಿವಂಗತ ಅಂಬರೀಶ್ ಅವರಿಗೆ ಮಂಡ್ಯದಲ್ಲಿ ಗೌರವ ಇದೆ. ಮಂಡ್ಯದಲ್ಲಿ ಅಂಬರೀಶ್ ಕುಟುಂಬದ ಒಂದು ದೊಡ್ಡ ಅಲೆ ಇದೆ. ಸುಮಲತಾ ವಿಚಾರ ಮಾಡಿ ಪ್ರಧಾನಿ ಮೋದಿ ಮೆಚ್ಚಿಕೊಂಡು ಬಿಜೆಪಿಗೆ ಬರಬಹುದು ಎಂದರು.
ಇಲ್ಲ, ಅವನ್ನೆಲ್ಲ ನಾವು ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ಸಾಮಾಜಿಕ ನ್ಯಾಯ ಕೆಳಗೆ ಇವತ್ತು ಉಮೇಶ್ ಜಾಧವ್ ಅವರು ಕಲಬುರಗಿ ಲೋಕಸಭೆಗೆ ಈಗಾಗಲೇ ಮಾನ್ಯ ಪ್ರಧಾನಮಂತ್ರಿಗಳು ಏನು ನಾಳೆ 6ನೇ ತಾರೀಕಿಗೆ ಕಲಬುರಗಿ ಬರ್ತಾಯಿದ್ದಾರೆ. ಅವತ್ತು ಅವರು ಪಕ್ಷಕ್ಕೆ ಸೇರಿ ಲೋಕಸಭಾ ಅಭ್ಯರ್ಥಿ ಆಗ್ತಾರೆ.
ಇನ್ನೂ ಎಷ್ಟು ಜನ ಬರ್ಬೋದು? ಯಾರ್ಯಾರೆಲ್ಲ ಬರ್ಬೋದು?
ಏನೋ ಹಂತ ಹಂತವಾಗಿ ಎರಡು ಮನೆ ಖಾಲಿ ಆಗ್ತಾವ್ರೆ, JDS ಮತ್ತು ಕಾಂಗ್ರೆಸ್ಸದ್ದು.
ಎಷ್ಟು ನಂಬರ್?
ಏನು ಗೊತ್ತಿಲ್ಲ. ಈಗ ಜಾಧವ್ ಅವರು ಓಪನಿಂಗ್ ಮಾಡ್ಯಾರ, ಈಗ ಸಮಾರೋಪ ಯಾವಾಗ ಆಗ್ತದೆ ನೋಡ್ಬೇಕಷ್ಟೇ.
ಎಷ್ಟು ಜನ ಆಗ್ಬೋದು?
ನೋಡ್ಬೇಕ್ರಿ, ಮಟ್ಟ ಕರ್ನಾಟಕದಾಗ ಸರ್ಕಾರಕ್ಕೆ ಎಷ್ಟು ಕಡಿಮೆ ಬೀಳ್ತಾವೋ ಅಷ್ಟು ಮಂದಿ ಬರ್ತಾರಂತ ವಿಶ್ವಾಸ ಇದೆ.
ಈಗ ಲೋಕಸಭೆ ಚುನಾವಣೆಗೆ ಮೊದಲು ಅಥವಾ ನಂತರ?
ನೋಡ್ಬೇಕ್ರಿ ಅದು ಏನೇನು ಆಗ್ತದೋ. ಇವತ್ತಿನ ಒಂದು ಉಮೇಶ್ ಜಾಧವ್ ಅವರ ಒಂದು ರಾಜೀನಾಮೆಯಿಂದ ಮತ್ತೆ ಅಷ್ಟು ಪರಿಣಾಮ ಆಗ್ತದೆ, ಅದನ್ನೆಲ್ಲ ನೋಡಿಕೊಂಡು ಮುಂದೆ ನಿರ್ಣಯ ಮಾಡ್ಲಿಕ್ಕಾಗ್ತದೆ. ಏನು ಒಂದು ವೇಳೆ ಅವರು BJPಗೆ ಬರ್ತಿದ್ರೆ ಪಕ್ಷ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಯಾಕಂದರೆ ಅಂಬರೀಷ್ ಅವ್ರ ಬಗ್ಗೆ ಭಾಳ ಗೌರವ ಇದೆ ಮಂಡ್ಯ ಜಿಲ್ಲೆಯಲ್ಲಿ. ಆ ಕುಟುಂಬದ ಬಗ್ಗೆ ಒಂದು ಅವರ ನಿಧನ ನಂತರ ಒಂದು ರೀತಿ ಒಂದು ದೊಡ್ಡ ಅಲೆ ಇದೆ ಇಲ್ಲಿ. ಬಹುಶಃ ಅವರು ಸಹ ವಿಚಾರ ಮಾಡಬೇಕು ದೇಶ ಹಿತದೃಷ್ಟಿಯಿಂದ. ಇವತ್ತು ಏನು ಮೋದಿಯವ್ರನ್ನ ಇವತ್ತು ಅವರು ನೆಚ್ಕೊಂಡು ಆ ಒಂದು ಬಂದರೆ ಭಾಳ ಒಳ್ಳೆಯ ಒಂದು ಬೆಳವಣಿಗೆ ಆ ಭಾಗದಲ್ಲಿ ಆಗ್ತದೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.